ಹೊರಗಡೆ ತೊಗೊಂಬರ್ಬೇಕೈತೆ.
ಬರ್ರಿ ಮಹಾರಾಜ. ರಾಯರ ಭಕ್ತರು. ಹೋಲ್ಸೇಲ್ ಇಡೀ ಕರ್ನಾಟಕ ಮಾರಾಟ. ಒಂದು ದಿನಕ್ಕೆ ಒಂದು 100 ಪ್ಯಾಂಟು ಶರ್ಟು ರೆಡಿ ಮಾಡ್ತೀವಿ ಸರ್.
ಒಂದು ದಿನಕ್ಕೆ?
ಒಂದು ದಿನಕ್ಕೆ. ಎದ್ದು ನಮಸ್ಕಾರ ಮಾಡ್ರಿ ಎಲ್ಲ.
ಬಾಳೆಹಣ್ಣು ತಂದ್ರಿ?
ಎಲ್ಲರೂ ಪ್ರಸಾದ ಇನ್ನೊಮ್ಮೆ ಏನು ಬಳ ಅಲ್ಲಿ ಕೊಡಕ್ಕೆ ಐದಾರ ಅಲ್ಲಿರೋ ಜನ ಆಯ್ತು ಕೊಡೋಣ.
ಅದ ಇದು ಲಾಕ್ ತಗೊಂಡು ಹೋಗು. ತಗೊಂಬ ಇದನ್ನ ಗೊಡಿನ ತಗೊಂಬಂದ್ಬಿಡು.
300 ರೂಪಾಯಿ ಹಿಡ್ಕೊಂಡು 20-25 ಸಾವಿರ ಮಟ್ಟ ಇಳಕಲ್ ಸಾಡಿ ಕೊಡ್ತೀವಿ.
ಹೌದಾ?
ಆಮೇಲೆ ತಿರುಪತಿ TTD ಸಾಡಿನೂ ನನ್ನ ಹತ್ರ ಐತೆ. ಆಜು ಬಾಜು ಇಲ್ಲಿ ಒಂದು 200 ಕಿಲೋಮೀಟರ್ದ TTD sari ಸಿಗಂಗಿಲ್ಲ ರೀ.
ಹಾಂ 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 ಹಾಂ.
ಅದು ಸಾಡಿ ಐತೆ ನನ್ನ ಹತ್ರ. ಸರ್, ಇದು ಪ್ಯಾಂಟ್ ಶರ್ಟ್ ರೀ ಸ್ಪೆಷಲಿ. ಹಿಂಗೆ ಹೋಗ್ಬರ್ರಿ. ಲೈಟ್ ಹೋಗ್ಯಾವ್ರ?
ಹಾಂ, ಲೈಟ್.
ಇದು 40,000 ಸ್ಕ್ವೇರ್ ಫುಟ್ ಅಂಗಡಿ.
ಹಾಂ ಹಾಂ
ಇದ್ರ ಮುಂದೆ ಹೊಸ ಕಟ್ಟಡ ಶುರು ಮಾಡೀನಿ.
ಹಾಂ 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 ಹಾಂ.
ಯಾವ ಗಾರ್ಮೆಂಟ್. ನಮ್ಮ ತಂದೆ ಹೆಸರು ರಾಮಚಂದ್ರ.
ರಾಂಬಾಬು. ಹಾಂ ಹಾಂ.
ಅದು ಮರಾಠಿ ಒಳಗೆ ರಾಮಭಾವ್ ಅಂದ್ರೆ ರಾಮಣ್ಣ.
Okay okay.
ಅದು ನಮ್ಮ ತಂದೆಯವರ ಸಿಗ್ಲಿ ಅಂತ ಇಟ್ಟೀನಿ.
ಹಾಂ ಹಾಂ ಹಾಂ.
ಇದು ಆಚಾರ್ಯ ಮದ್ವೆ ಮದ್ಮಕ್ಳಿಗೆಲ್ಲ ಕೋಟು ಸೂಟು.
ಓಕೆ.
ನನ್ನಲ್ಲಿ 1500 ರೂಪಾಯಿ ಸೂಟ್ ಶುರು ಆಗ್ತದೆ, 1000 ರೂಪಾಯಿ ಬ್ಲೇಜರ್ ಶುರು ಆಗ್ತದೆ.
ಹಾಂ
ಅವೆಲ್ಲ 2-2.5 ಸಾವಿರ ರೂಪಾಯಿ ಇದಾವ, 4-4.5 ಸಾವಿರ ರೂಪಾಯಿ ಕೋಟ್ ಇರ್ತಾವ. ನನ್ನಲ್ಲಿ 15,000 ರೂಪಾಯಿ ಕೋಟ್ ಮಾರುವಂಥದ್ದೆಲ್ಲ 6,000 ರೂಪಾಯಿ.
ಬಾರಪ್ಪ, ಹತ್ರ ಬಾ.
ಏನು
15,000 ರೂಪಾಯಿ ಕೊಟ್ಟು ಮಾರುವಂಥವೆಲ್ಲ 6,000ಕ್ಕೆ ಮಾರ್ತೀವಿ.
ಹ್ಞೂ ಹ್ಞೂ ಹಾಂ.
ನೀವು ಯಾವುದೋ ಸಿಟಿಯಾಗ ಹೋದ್ರೆ 16, 17, 18,000 ರೂಪಾಯಿ ಮಾರ್ತಾರೆ. ಅವೆಲ್ಲ ನಾವು 4-5 ಸಾವಿರ ರೂಪಾಯಿದಾಗ ಮಾರ್ತೀವಿ.
ನೋಡಿ, 15.
ಆಮೇಲೆ ನಿಮ್ಮ ಸಿಲ್ಕ್ ಮಡಿ, ನಿಮ್ಮ ಬ್ರಾಹ್ಮಣರೆಲ್ಲ ಮದುವೆಗೆ, ನಮ್ಮ ಬಾಗಲಕೋಟೆ ನಾಲ್ಕು ಸಿಂಪಿ ಆಚಾರ ಎಲ್ಲರದ್ದು ಮದುವೆ ನನ್ನಲ್ಲೇ ಕಳಿಸ್ತಾರೆ.
ಹ್ಞೂ ಹ್ಞೂ. ಹೌದಾ?
ಹೌದು, ಹೈಯೆಸ್ಟ್ ಸಿಲ್ಕ್ ಮಡಿ ಗಿಡಿ ಕೊಡ್ತೀವಿ, ಹೈಯೆಸ್ಟ್ ಕಮ್ಮಿ ರೇಟ್ನಾಗ ಕೊಡ್ತೀವಿ.
ಅಡ್ರೆಸ್ ಏನು ಬರ್ತದೆ?
ಇದು Mahalingpur APMC yard, Rambabu garden, Mahalingpur.
ಆ ಹುಡುಗ ನಿಮ್ಮ ಹುಡುಗ ಸ್ವಾಮಿಗಳು ಬಂದ್ರಪ್ಪ ಅನ್ನತ್ತೆ ಗಾಡಿ ತುಂಬ ಕಡೆ.
ಇಲ್ಲ. ಕೊಟ್ಬಿಡಿ. ಪೂಜ್ಯಾಯ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕಲ್ಪೇಶ.
ಇಲ್ಲಿ ಬರ್ರಿ ಆಚಾರ್ಯ. ಇದೊಂದು ಆಚಾರ್ಯ ಪ್ರೀಮಿಯಂ ಸೆಕ್ಷನ್ ಮಾಡೇನ್ರಿ.
ಹ್ಞೂ ಹ್ಞೂ
ಇಲ್ಲಿ ಒಂದು ಸ್ವಲ್ಪ 2,000, 2,500 ರೂಪಾಯಿ ಶರ್ಟ್ ಸಿಗ್ತಾವ ಕಂಪ್ನಿ.
ಹ್ಞೂ ಹ್ಞೂ
ಇಲ್ಲಿ 100 ಪ್ಯಾಂಟ್ ಬೇಕಂತ ಬರ್ತಾರ ನಮ್ಮಲ್ಲಿ.
ಹಾಂ, ಓಕೆ.
ಇವು ಕಬ್ಬಿನ ಗ್ಯಾಂಗ್ನವ್ರದ್ದು ಬರ್ತಾರ್ರಿ ಆಚಾರ್ಯ.
ಹಾಂ ಹಾಂ ಹಾಂ.
ಅವ್ರು ಎರಡು ಗ್ಯಾಂಗ್, ಮೂರು ಗ್ಯಾಂಗ್ ಇರ್ತಾವ, 40-50 ಮಂದಿ ಇರ್ತಾವ.
ಹೌದಲ್ಲ, ಬರ್ಬೋದಲ್ವ?
ಓ ಶೋ.
ಯಾರಾದರೂ ಬಂದರೆ ಸ್ವಲ್ಪ ಕಮ್ಮಿ ಆಗಿ ಕೊಡ್ತೀರಲ್ಲ, ಕಮ್ಮಿ ಆಗಿ ಒಳ್ಳೇದಾಗಲಿ. ಇದು ಯಾವುದು?
ಇದು ಆಚಾರ್ಯ, ಇದು ಗೋಡೌನ್ ರೀ.
ಹ್ಞೂ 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 ಹ್ಞೂ.
ಇದೊಂದು ಕಿಟ್ ಮಾಡೇನ್ರಿ ಆಚಾರ್ಯ. ಏನ್ ಕಿಟ್ ಮಾಡೇನಂದ್ರ 21,111 ರೂಪಾಯಿದಾಗ 100 ಸೀರೆ, 100 ಟಾವೆಲು, 100 ಟೊಪಿಗೆ, 21 ಪ್ಯಾಂಟ್ ಶರ್ಟು, ಆಮೇಲೆ ಐದು ರೇಷ್ಮೆ ಮಡೆ, ಅಂದ್ರೆ ಒಂದು ಆಯಿ ಸೀರೆ, ತಾಯಿ ಸೀರೆ, ಅರ್ಶಿನ ಸೀರೆ, ಬಿಳಿ ಸೀರೆ, ಐದು ಸೀರೆ ಒಂದು ಪ್ಯಾಕೇಜ್ ಮಾಡೇನ್ರಿ 21,111 ರೂಪಾಯಿಗೆ.
ಹ್ಞೂ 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 ಹ್ಞೂ
ಇನ್ನೊಂದು 11,111 ಮಾಡೇನಿ, ಆದ್ರೆ 50-50 ಮಾಡೇನಿ.
ಹ್ಞೂ ಹ್ಞೂ
ಇನ್ನೊಂದು 5,555 ಮಾಡೇನಿ, ಆದ್ರೆ ಐದು ಸೀರೆ ಇರ್ತಾವೆ, ಬಾಕಿ ಐದು ಸೀರೆ ಕಮ್ಮಿ ಇರ್ತಾವೆ.
ಹ್ಞೂ ಹ್ಞೂ ಹ್ಞೂ. Okay okay.
ಇಷ್ಟು ಕಮ್ಮಿ ರೇಟ್ ಯಾರಿಗೂ ಕೊಡಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ.
ಯಾರು ಕೊಟ್ಟರು ಅದು ನಡೆಯಂಗಿಲ್ಲ. ಅಷ್ಟು ರೇಟ್ ಕಮ್ಮಿ ಕೊಡಿ.
ಹಾಂ, ಅಷ್ಟು ಕಮ್ಮಿ ಕೊಡ್ತಾ ಇದ್ದೀರಾ?
ಯಾಕೆ ಕಮ್ಮಿ ಕೊಡತ್ತೀರಿ ಅಂದ್ರೆ ಆಚಾರ್ಯ, ನಂದು ಅಂಗಡಿ ಶುರುವಾಗಿ 3 ವರ್ಷ ಆತು.
ಹ್ಞೂ ಹ್ಞೂ
ಈಗ ಈ ನಾಲ್ಕನೇ ವರ್ಷ ಪಾದಾರ್ಪಣೆ ಐತಿ.
ಹ್ಞೂ ಹ್ಞೂ ಹ್ಞೂ
ನನ್ಗೆ ಅಡ್ವರ್ಟೈಸ್ಮೆಂಟ್ ಆಗ್ಬೇಕಾಯ್ತಿ.
ಹ್ಞೂ ಹ್ಞೂ.
ಬಿದ್ದ ರೇಟ್ಗಿಂತ ಒಂದು ಸ್ವಲ್ಪ ಕಮ್ಮಿ ಕೊಟ್ಟ ನಾನು ಆ್ಯಡ್ ಮಾಡ್ಕೋತೇನೆ ನಾನು.
ಕರೆಕ್ಟ್, ಸತ್ಯ. ಖಂಡಿತ ನೀವು ಅಂದ್ಕೊಂಡಿದ್ದೆಲ್ಲ ಯಶಸ್ವಿ ಆಗಲಿ.
ಎಸ್, ನಾವು ವರ್ಷನ ವರ್ಷ ವ್ಯವಸ್ಥೆ ಎಲ್ಲ ಗಾಡಿ ಗಿಡಿ ವ್ಯವಸ್ಥೆ ಮಾಡ್ತೀವಿ ಆಚಾರ್ಯ.
ಹ್ಞೂ ಹ್ಞೂ. ಹೌದಾ? ಅದ್ಭುತ, ಒಳ್ಳೆ ಚೆನ್ನಾಗಿದ್ದೀರಾ? ಒಳ್ಳೆದಾಗಲಿ. ಹಲೋ ಹಲೋ, ಚೆನ್ನಾಗಿದ್ದೀರಾ? ಒಳ್ಳೇದಾಗಲಿ.
ಕೂತ್ಕೊಳ್ಳಿ ಬಟ್ಟೆ.
ಜನವರಿ 15ಕ್ಕೆ 850 ಜನರನ್ನ ಫ್ರೀ ವಿಠೋಬ ಕರ್ಕೊಂಡು ಹೋಗಿ ಬಂದೆ ರೀ.
ಹ್ಞೂ ಹ್ಞೂ ಎಲ್ಲಿ ಕರ್ಕೊಂಡು ಹೋದ?
ಇಲ್ಲಿಂದ ಮಾಲಿಪುರದಿಂದ ಪಂಢರಪುರ ವಿಠೋಬ ಮಂದಿರಿಗೆ 850 ಜನರನ್ನ ಕರ್ಕೊಂಡು ಹೋಗಿ ದರ್ಶನ ಮಾಡ್ಕೊಂತಂದು ವಾಪಸ್ ತಂದುಬಿಟ್ಟೆ ರೀ.
ಹಾಂ ಹ್ಞೂ
ಹೋಗೋ ಮುಂದೆ ಒಂದು ಟಿಫಿನ್ ಮಾಡಿಸಿದೆ ರೀ.
ಹಾಂ ಹಾಂ
ಆಮೇಲೆ ಎಲ್ಲರಿಗೂ ಒಂದು ಕಿಟ್ ಮಾಡಿಸಿದೆ ರೀ, 100 ರೂಪಾಯಿದು.
ಹಾಂ
ಅದ್ರ ನೀರಿನ ಬಾಟ್ಲಿ, ಆಮೇಲೆ ಅವ್ರಿಗೆಲ್ಲ ಚಾಕ್ಲೇಟು ಇವು ಆಹಾರ ಕೊಡಿಸಿದೆ ರೀ.
ಹ್ಞೂ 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 ಹ್ಞೂ
ಮಧ್ಯಾಹ್ನ ಊಟ ಪಂಢರಪುರ ಒಂದು ಕಲ್ಯಾಣ ಮಂಟಪ ಮಾಡಿ ಅವ್ರಿಗೆಲ್ಲ ರೆಸ್ಟ್ ರೂಮ್ ಮಾಡಿ ಊಟ ಮಾಡಿಸಿದೆ ರೀ.
ಹ್ಞೂ ಹ್ಞೂ ಹ್ಞೂ
ರಾತ್ರಿ ಮತ್ತು ಊಟ ಮಾಡಿಸಿದೆ ರೀ. ಊಟ ಮಾಡಿ ಅಲ್ಲಿಂದ ಕರ್ಕೊಂಬಂದು ಇಲ್ಲಿ ತಂದು ಬಿಟ್ಟು ಅವ್ರ ಮನೆ ಮನೆಗೆ ಹೋಗಿ ಬಿಟ್ಟು ಬಂದೆ ರೀ. 9 ಬಸ್ ಮಾಡಿಸಿದ್ದೆ ರೀ, 28 ಕ್ರೂಸರ್ ಮಾಡಿಸಿದ್ರಿ, ಒಂದು 10 ಕಾರ್ ಮಾಡಿಸಿದ್ರಿ.
ಹ್ಞೂ
ಒಂದು ಸುಮಾರು ಒಂದು 11 ಲಕ್ಷ ಖರ್ಚು ಮಾಡಿ ಎಲ್ಲರೂ ದರ್ಶನ ಮಾಡಿಸಿದ್ರಿ.
ಹ್ಞೂ.
ಈ ಮುಂದಿನ ಸಲ ಒಂದು 1500 ಮಂದಿ ಕರ್ಕೊಂಡು ಹೋಗ್ಬೇಕು ತಲೆ ಆಗೈತ್ರಿ.
ನೋಡಿ, 850 ಜನಕ್ಕೆ ಪಂಢರಪುರಕ್ಕೆ ಹೋಗಿ ದರ್ಶನವನ್ನು ಮಾಡಿಸಿಕೊಂಡು ಬಂದಿದ್ದಾರೆ. 100 ವರ್ಷ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಗುರು ರಾಘವೇಂದ್ರ ಸ್ವಾಮಿಯವರು ಮತ್ತೆ ಆ ಭಗವಂತ ಕಾಪಾಡಲಿ ಅಂತ ಹೇಳಿ ಅವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಖಂಡಿತ ತುಂಬಾ ಖುಷಿ ಆಯಿತು ನನಗೆ. ಮತ್ತೆ ಅದೇ ಮುಖಾಂತರದಲ್ಲಿ 1500 ಜನನ ಕರ್ಕೊಂಡು ಹೋಗ್ತಾ ಇದ್ದಾರಂತೆ. ಸುಮಾರು 11 ಲಕ್ಷವರೆಗೂ ಖರ್ಚು ಮಾಡಿದ್ದೀರಾ ಇವಾಗ 850 ಜನಕ್ಕೆ.
ಹೌದು,
ಆಯ್ತು, 1150 ಎಷ್ಟು? 11 ಲಕ್ಷ ಆಗಿದೆ.
ಒಂದು 11 ಲಕ್ಷ ಮುಟ್ಟ
11 ಕೋಟಿ ನಿಮಗೆ ಪ್ರಾಫಿಟ್ ಬರುವಷ್ಟು ಶಕ್ತಿ ಆ ಭಗವಂತ ಕೊಡ್ತಾರೆ. ಆಯ್ತಾ? ಶ್ರೀ ಹಾಗೆ ಹಾಗೆ ಶ್ರೀ ಗುರುಭ್ಯೋ ನಮಃ. ಜೈ ಪೂಜ್ಯಾಯ ರಾಘವೇಂದ್ರಾಯ
ಬೇರೆ ಕೊಡ್ತೀನಿ ನಾನು, ಕೊಡಕ್ಕೆ ನಂಗೆ ಬೇರೆ ಕೊಡಕ್ಕೆ
ತೊಗೊಳ್ಳಿ ತೊಗೊಳ್ಳಿ
ನಾನು ಬೇರೆ ಕೊಡ್ತೀನಿ ರೀ. ಪ್ಲೀಸ್ ಪ್ಲೀಸ್ ಹಂಗೆ ಮಾಡ್ಬೇಡ್ರಿ, ಮಾಡ್ಬೇಡ್ರಿ ಪ್ಲೀಸ್ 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 ಪ್ಲೀಸ್.
ಇಟ್ಕೊಳ್ಳಿ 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 ಇಟ್ಕೊಳ್ಳಿ. ಅಲ್ಲಿ ರಾಯರ್ ಫೋಟೋ ತೋರಿಸಿ, ಇಟ್ಕೊಳ್ಳಿ. ಅಲ್ಲ, ಒಂದು
ಮತ್ತೆ ಹಣ್ಣು ಹಂಚ್ರಿ, ಮತ್ತೆ ಬೇರೆದವ್ರು ಕೊಡ್ರಿ, ಹಣ್ಣು ಹಂಚ್ರಿ. ಇವನ್ ಪೂಜೆ ಮಾಡ್ತೀನಿ, ನೀವು ಕೊಟ್ಟಿದ್ದು.
ರಾಮು ತೋರಿ, ರಾಮು ಇಟ್ಕೊಳ್ಳಿ.
ಹಾಂ
ಅದನ್ನ ಹೆಂಗೆ ಇಟ್ಕೊಂತೀರಿ? 1500 ಕೋಟಿ ಆಗುತ್ತೆ ಅದು ಖಾತಾ ಅದು. ಶ್ರೀ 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 ರಾಯರ್ ಫೋಟೋ ತೋರಿಸಿದ್ರ ಅಲ್ಲಿ ಒಳ್ಳೇದಾಗಲಿ. ಆಯ್ತು, ಮತ್ತೆ ಬರೋಣ.
ಸರಿ ಸರ್.
ಮತ್ತೆ ಬರ್ತೀನಿ.
ಎಲ್ಲರಿಗೆ ಮನೆ ಇಲ್ರಿ, ಒನ್ಲಿ ಗುರುಗಳ ಸಂಬಂಧ ಕಟ್ಸೀನ್ರಿ.
ಹಾಂ, ಎಲ್ಲಿ ಅದು?
ಇಲ್ಲೇ ಮಾಲೀಕದಾಗ ರೀ. ನಾನು ಒಂದು ದಿವಸ ನಾನು ಹೋಗ್ಲಿಲ್ಲ ಪ್ರಪಂಚಕವಾಗಿ.
ಶ್ರೀ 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 ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಶ್ರೀ ಗುರುಭ್ಯೋ ನಮೋ ನಮಃ. ಪರಮಾತ್ಮ.
ಏ ಶಿವನ್ ಶ್ರೀ ಈ ಶ್ರೀರಾಮ್ ತೀರ್ಥದ
ಹೌದಾ? ಅಲ್ಲಿ
ಎಲ್ಲ ಕಡೆ ಇರೋರ್ರಿ.
ನಾನು ಹೇಳ್ತಾ ಇರ್ತೀನಿ, ಪ್ರತಿಯೊಬ್ಬೊಬ್ಬರ ಮನೆಯಲ್ಲೂ ರಾಯರ್ ಫೋಟೋ ಬರಬೇಕು, ಪ್ರತಿಯೊಬ್ಬೊಬ್ಬರ ಶಾಪಲ್ಲೂ ರಾಯರ್ ಫೋಟೋ ಬರಬೇಕು ಅಂತ ಹೇಳ್ತಾ ಇದ್ದೀನಿ. ಇವತ್ತು 8500 ಜನಕ್ಕೆ ಪವಾಡ ಆಗಿದೆ 9 ತಿಂಗಳಲ್ಲಿ. ಅದು ಹೇಗಾಯ್ತು ಅಂತ ನನಗೂ ಗೊತ್ತಿಲ್ಲ. ಅವ್ರ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಆಯ್ತು, ಒಳ್ಳೇದಾಗಲಿ. ಜೈ ಶ್ರೀರಾಮ್. ಆಯ್ತು, ಒಳ್ಳೇದಾಗಲಿ. ಆಯ್ತು, ಮತ್ತೆ ಬರ್ತೀನಿ.
ಮತ್ತೆ ಬರ್ತೀನಿ ನಾನು.
ಬರ್ರಿ ಸರ್, ಯಾವಾಗ ಯಾವಾಗಲೂ ಒಂಚೂರು ಒಂದು ಮಿಸ್ ಕಾಲ್ ಹೊಡೆದ್ರೆ ಅಡ್ಡಿಲ್ಲ.
ಆಯ್ತು ಆಯ್ತು.
ಶ್ರೀ.
ನಂಬರ್ ನಂಬರ್ ಮತ್ತೆ ನಂಬರು.